Hi all, welcome back to my YouTube channel. Already ನಿನ್ನೆ ಮಿಡ್ ನೈಟ್ ಕಪ್ ಕೇಕ್ ತಂದು ಸೆಲೆಬ್ರೇಟ್ ಮಾಡಿದ್ರು ನೋಡ್ರಿ. ಸೊ ಅದಾದಮೇಲೆ ಮಾರ್ನಿಂಗಿಂದ ಏನೂ ಹೊರಗಡೆನೂ ಹೋಗಿಲ್ಲ, ಏನೂ ಇಲ್ಲ. ಇವಾಗ ನೋಡ್ಬೋದು ಸಿಂಪಲ್ಲಾಗಿ night dress, night pant and night T shirt ಹಾಕ್ಕೊಂಡೇನು. ಒಂದು ಸಾರಿ ಹಾಕ್ಕೊಂಡಿಲ್ಲ, ಜಸ್ಟ್ ಇವತ್ತನ ಹಾಕ್ಕೊಂಡೇನು ಅಷ್ಟೆ. ಹೊಸ ಬಟ್ಟೆ ಅದು ಏನೂ ತೊಗೊಂಡು ಬಂದಿಲ್ಲ. ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳಿ ನನಗೆ ಮೂಡನೂ ಇಲ್ಲ. ಇವಾಗ ಸ್ವಲ್ಪ ತಲೆದು ಬಾಚ್ಕೊಂಬಂದು ಕೂಡಲೇ ಏನೋ ಓಕೆ ಕಾಣತ್ತೇನೆ, ಇಲ್ಲಾಂದ್ರೆ ಫುಲ್ ಬೆಳಗ್ಗಿಂದ ನೋಡ್ಬೇಕಿತ್ತು ಒಂಥರ ಕಾಣತ್ತಿದ್ದೆ. ಸೊ ಈಗ ಕೇಕ್ ಕಟ್ ಮಾಡೋದೈತೆ ಅಂದ್ಕೂಡಲೇ ತಲೆದು ಬಾಚ್ಕೊಂಡು ಬಂದೇನ ಅಷ್ಟೆ. ಇವಾಗ ಕೇಕ್ ಆಲ್ರೆಡಿ ಅವ್ರು ತೊಗೊಂಡು ಬಂದಾರ. ಇವಾಗಂದ್ರೂ ಸಾಯಂಕಾಲ ಎಷ್ಟು ಆರು ಗಂಟೆ ಸುಮಾರು ತೊಗೊಂಡು ಬಂದಿದ್ರು ನೋಡ್ರಿ. ಬಟ್ ವಿಡಿಯೋದು ಮಾಡಿಲ್ಲ ಅಂತವ್ರು, ನಾನೇ ಮಾಡ್ಬೇಕು. ಬರೀ ಕೇಕ್ ಕಟ್ ಮಾಡೋಣಂತ ಸಿಂಪಲ್ಲಾಗಿ. ಇವತ್ತು ಹೊರಗಡೆದು ಎಲ್ಲೂ ಹೋಗ್ತಾ ಇಲ್ಲ. ಅಂದರೆ ಇವತ್ತಂದ್ರೆ ಪ್ರತಿ ಸಾರಿ birthday ಇದ್ದಾಗ ಏನಾದರೂ ಒಂದು special ಡೇ ಇದ್ದಾಗ ನಾವು ಹೊರಗಡೆ ಹೋಗಿರ್ತೇವೆ ಹೋಟೆಲ್ಕದು, ಅಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ಈ ಸಾರಿ ನನಗೂ ಮನಸ್ಸಿಲ್ಲ, ಸ್ವಲ್ಪ ಯಾಕೋ ಹೆಲ್ತ್ ಅಷ್ಟೊಂದು ಸರಿ ಅನ್ಸಾತಿಲ್ಲ. ಹಾಗಾಗಿ ಮನೆಯೊಳಗನ ಸೆಲೆಬ್ರೇಟ್ ಮಾಡೋಣಂತ ಏನೂ ಬೇಡ ಅಂತ ಹೇಳಿದೆನ. ಇಲ್ಲಿ ನೋಡ್ಬೋದು ಇವರು ರೆಡಿಯಾಗಿ ಕೂತ್ಕೊಂಡಾರ, ಕೇಕ್ ಅಂತೂ ತಂದಿಟ್ಟಾರ. ಚಿನ್ನಿ ಬಿಡು ಮೊಬೈಲ್,
ಸ್ಕ್ರೀನ್ ಚೇಂಜರ್ ಹೊಡೆದ್ಬಿಡು.
ಹಾಯ್ ಮಾಡ. ಅಲ್ಲಿ ನಮ್ಮ ಚಿನ್ನು ನೋಡ್ಬೋದ, ಟಿ ವಿ ಒಳಗೆ ಹ್ಯಾಪಿ birthday Savita ಅನ್ನೋ ಒಂದು ಸ್ಕ್ರೀನ್ ಹಾಕಿದ ನೋಡ್ರಿ ವಿಡಿಯೋದ. It's my birthday. ಬಾ ಚಿನ್ನಿಲಿ. ಯಾರ birthday?
ನಿಂದ
ಮತ್ತು ವಿಷ ಹ್ಞೂ ನೀನು ಮಾಡಿದಿ ಇವಾಗ.
ಬೆಳ್ಳಿಂದ happy birthday again happy birthday.
ಆ್ಯಕ್ಚುಲಿ ನೀ ಇವತ್ತು ಮಾರ್ನಿಂಗ್ ಬೆಳಿಗ್ಗೆ ಎದ್ದು ಕೂಡಲೇ ನನಗೆ ವಿಶ್ ಮಾಡಿಲ್ಲ ಗೊತ್ತೈತಿ. ಪ್ರತಿ ವರ್ಷನೂ ಮಾಡಿರ್ತೀವಿ ಗೊತ್ತೈತಿ, ಬೆಳಿಗ್ಗೆ ಎದ್ದ ತಕ್ಷಣ ಹ್ಯಾಪಿ birthday ಮಮ್ಮ ಅಂತೇಳಿ.
Sorry
ಈ ವರ್ಷ ಹೇಳಿಲ್ಲ ನನಗೆ, ರಾತ್ರಿ ಅಷ್ಟು ಹೇಳಿದ್ದಿ.
sorry.
ಹ್ಞೂ ನನಗೆ ಆರಾಮಿಲ್ಲ. ವಿಡಿಯೋ ನೋಡಿದ್ರೆ ಸಾಕು ಫುಲ್ ಸ್ಮೈಲ್ ಮಾಡೋದು ಹಂಗೆಲ್ಲ ಮಾಡೋದು, ಆದ್ರೆ ಒಳಗಡೆ ನೋಡಿದ್ರೆ ಆರಾಮಿರಂಗಿಲ್ಲ. ಹೊರಗೆಲ್ಲ ತೋರಿಸೋದು ಭಾಳ ಆರಾಮದಿನ ನನಗತ್ತೆ, ಒಳಗೆ ನೋಡ್ರಿ ಸೊಂಡ್ರೆ.
ಯಾಕೆ ಸಿಟ್ಟು ಮಹಿಳಾ?
ಏನ್ ನಿನಗೆ ಬೇಕಾದ ಏನಿಲ್ಲ ಇದ್ರಾಗ ಎಲ್ಲ ನೋಡಿದೆ. ಭಾಳ ಪ್ಯಾಕ್ ಮಾಡಿಬಿಟ್ಟ ಮಳೆ ಹಾಕ್ಬೇಕು.
ಹ್ಞೂ ಎಷ್ಟು ದೊಡ್ಡದು ಅನ್ಸತೈತ್ಲ ಚಿಕ್ಕು, ಎಷ್ಟು ಒಂದು ಎರಡು ಕೆ ಜಿ ತಂದು ಏನು ಒಂದು ಕೆ ಜಿ ತಂದು?
ಒಂದು ಒಂದು ಹ್ಞೂ
ಹಾಂ ಏನು ಹೇಳತ್ತಿ ಅಷ್ಟೇ ಹಾಕ್ಲೆ?
ಅಂತ ಅಷ್ಟೇ ಹಂಗೆ ಮಾಡೋಕ್ರೆ ಅಷ್ಟು ಬೇಕಂತ.
ಹೌದು, ಮುದ್ದ್ಯಾಕೆ ತಂದಿರ್ತೇವೆ ನಾವು ಒಂದು ಕೆ ಜಿ, ಹುಡುಗರೆಲ್ಲ ಬಂದಿರ್ತಾವ ಅಂತೇಳಿ.
ನಾನು ಮಮ್ಮಿದು ಎಲ್ಲ ಲೆಕ್ಕಾಚಾರ ಇಟ್ಕೊಂಡು ಮನೆಗೆ ಮತ್ತು ಕೇಕ ನಾ ಏನೋ Gift ಮಾಡಿ
ಹೌದಾ? ಹಾಂ, ಅಂದ್ರೆ ನಾವು ಹೆಂಗಂದ್ರೆ birthday ನಾವು ಅಷ್ಟೇ ಸಿಂಪಲ್ ಮಾಡ್ಕೊಂಡ್ರು ನೆಕ್ಸ್ಟ್ ಡೇ ಅದನ್ನ ಬಂದವ್ರಿಗೆ ಅದು ಕೊಟ್ಬಿಡ್ತೇವಲ್ಲ.
ಊಟಕ್ಕೆ ಹೋಗಿರ್ತವೆ.
Oh my god, simple birthday ಮಾಡ್ಕೊಳಕತ್ತಾರನು cake ಮಾತ್ರ ಸಖತ್ತಾಗಿ ಹೇಳಕ್ ಬಂದಿರಿ.
ಖರ್ಚು ಕಡಿಮೆ ಇಲ್ಲ, ಎಲ್ಲಿ ಹೋಗುತ್ತಿಲ್ಲ ಅಂದ್ರೆ ನೋಡಿಲ್ಲ.
ಏ ವಾವ್,
ಈ ವರ್ಷದ ಬರ್ಡೇದಾಗ ನನ್ಗ ಕೇಕ್ ನೋಡಿ ಸರ್ಪ್ರೈಸ್ ಆಯ್ತ್ ನೋಡ್ರಿ. ಯಾಕಂದ್ರ ಯಾವಾಗ್ಲೂನು ಸಿಂಪಲ್ ಆಗಿ ಕೇಕ್ ತಗೊಂಡ್ ಬಂದಿರ್ತೀವಿ. ಬಟ್ ಈ ಸಾರಿ ನಮ್ ಹಸ್ಬೆಂಡ್ ಅವರು ನನ್ಗ್ ಹೇಳೇ ಇಲ್ಲ, ಚಿನ್ನನ ಕರ್ಕೊಂಡ್ ಹೋಗ್ಬಿಟ್ಟು special ಆಗಿ ಡಿಸೈನ್ ಮಾಡ್ಸ್ಕೊಂಡ್ ಬಂದಾರ. special gift ಅಂತಾನೆ ಹೇಳ್ಬೋದು.
ಅದು ಸ್ವಲ್ಪ ಎತ್ತರ ಕಮ್ಮಿ
ಆ ಒಂಥರ ಹ್ಮ್ ಖುಷಿ ಆಗತೈತಿ. ಯಾಕಂದ್ರ ನಾವ ಮನಿಯೊಳಗ ಕೇಕ್ ಡಿಸೈನ್ ಮಾಡ್ಸೋದಂದ್ರ ನಮ್ ಚಿನ್ನುಗಷ್ಟ ನೋಡ್ರಿ.
ದೊಡ್ಡದೈತಿ ಬಟರ್ಫ್ಲೈ.
ಅಂದ್ರ ಸಣ್ಣವದನ್ಲ, ಹಂಗಾಗಿ ಯಾವಾಗ್ಲೂ ಅವ್ನ್ birthday ಇದ್ದಾಗ ಅವಂಗ ಬೇಕಾಗಿರುವಂತ ಕಾರ್ಟೂನ್ಸ್ ಅದು ಇದು ಅಂತ ಹೇಳಿ special ಆಗಿ ಮಾಡ್ಸಿರ್ತೀವಿ. ಬಟ್ ನಮ್ ಬರ್ಡೇಕ ಕೇಕ್ಗಳೆಲ್ಲ ನಾವ್ ಆತರ ಮಾಡ್ಸಂಗಿಲ್ಲ. ಬಟ್ this year ಈ ವರ್ಷ ಅಂತೂ special ಆಗಿತ್ತಂತಾನ ಹೇಳ್ಬೋದು.
ನೋಡಿ
ಆ ಒಂಥರ ಪ್ಲಾನ್ ಮಾಡ್ಕೊಂಡು ನಂಗ್ ಸರ್ಪ್ರೈಸ್ ಕೊಡ್ಬೇಕಂತ ಹೇಳಿ ಈ ತರ ಕೇಕ್ ತಗೊಂಡ್ ಬಂದಾರ. ಈ ವರ್ಷ special ಕೇಕು. ಸೊ ನೋಡ್ಬೋದು ಇಲ್ಲಿ ಬ್ಯೂಟಿಫುಲ್ ಆಗೈತಿ. ವೈಟ್ ಅಂಡ್ ಪಿಂಕ್ ಕಾಂಬಿನೇಷನ್ ಜೊತೆಗ ಮುತ್ತು <laughs> ಮುತ್ತುಗಳು ನೋಡ್ರಿ, ಮುತ್ತಿನ ಸುರಿಮಳೆ ಬಿದ್ಬಿಟ್ಟಾವ ಕೇಕ್ ಮ್ಯಾಗೆಲ್ಲ. ಆಮೇಲೆ ಬಟರ್ಫ್ಲೈ ಎಲ್ಲಾನು ಒಂಥರ special ಬ್ಯೂಟಿಫುಲ್ ಕೇಕ್ ಅಂತಾನ ಹೇಳ್ಬೋದು.
ನಿಮ್ಮ ಮಕಾನ ಮುಚ್ಕೋತಾನಪ್ಪ ಮಾಟ ಮುದ್ದೆ.
ಏನು ಮಾಡತ್ತಾನ
ನಾನು ತಣ್ಣಗೆ
ಬರೀ ಇದನ್ನು ಕೊಡ್ತಾನ ನೋಡು ಯೂಟ್ಯೂಬ್.
ಅಕ್ಕ ಮಮ್ಮಿ ಅಡಿಗೆ ಮಾಡದ
ಏ ಹಂಗ ಒಂದಿಟ್ಟು ಕೇಕ್ ಕಟ್ ಮಾಡ್ಬಿಟ್ಟ ಬಾ ಅಂತ ಹೇಳಿ.
ಬಾ ನೀ.
ಅಲ್ಲೇ
ಕರ್ದು ಹೋಗ್, ನೀನ ಕರ್ದು ಹೋಗ್, ಬರ್ತಾ ಹೋಗ್.
ಕೇಕ್ ಕಟ್ ಮಾಡ್ಬಿಟ್ಟ ಬಾ ಅಂತ ಹೇಳಿ ಕರ್ದ್ರು.
ಇವ್ರು ನಮ್ಮ ನೇಬರ್ಸ್ ನೋಡ್ರಿ. ಆಲ್ರೆಡಿ ನೀವ ಗಣೇಶ ಹಬ್ಬದ ವ್ಲಾಗ್ ಒಳಗ ನೋಡಿರ್ತೀರಿ. ಸೊ ನನ್ birthday ಐತ್ ಅನ್ಕೂಡ್ಲೆ ಆ, ಚಿನ್ನು ಕೇಳಿದ್ವಿ, ಕರ್ಕೊಂಡ್ ಬಂದಾನ. ಸೊ ನಾವ್ ಅಷ್ಟೇ ಕೇಕ್ ಕಟ್ ಮಾಡೋದು ಏನ್ ಚೆನ್ನಾಗಿರ್ತದ, ಎಲ್ಲಾರು ಕೂಡಿ ಕೇಕ್ ಕಟ್ ಮಾಡೋಣ ಅಂತ ಹೇಳಿ.
ಈಗ ವಿಡಿಯೋ ಮಾಡೋದಾದ್ರೆ ಯಾರು ಮುಖ ಮುಚ್ಕೊಂಡು ನೋಡ್ರಿ.
ಅಕ್ಕ ಚಲ್, ವಿಡಿಯೋ ಚಾಲೂ ಆಗೈತೆ ಅಲ್ಲಿ.
ನೀ ಬಿಡು, ನೀ ಬಿಡಲ್ಲ.
ನಿಮ್ಮ ಮುಖ ಸ್ವಲ್ಪ ತೋರಿಸದೈತಿ ನೋಡ್ರಿ ಫ್ರೆಂಡ್ಸ್.
Happy birthday to you.
Happy happy birthday to you.
Happy birthday
Happy birthday, happy
Happy ಆಯ್ತು ತಗೊಳ್ಳಿ.
Happy birthday to you.
birthday to you. ತಗೋ.
ಸಾಕು.
ಈಗ ಹಚ್ಚಿದ್ದೀವಿ. ಅದ್ರೊಳಗೆ ನೀನೇ ಸವಿತಾ ಅಂತ ಬರ್ದಿದ್ದ ನಮ್ಮ ಹ್ಯಾಪಿ birthday Savita ಅನ್ನೋದ.
ಅದು ಇಂಗ್ಲೀಷ್ನಾಗ ಸವಿತಾ ಅನ್ನೋದು.
ಸವಿತಾ ಸವಿತಾ.
ಹೋಗ ಹೋಯ್ತು ಐಶ್ವರ್ಯ ಬಾ.
ಚಲೋ ಅಣ್ಣ.
ಹ್ಞೂ.
First
ಅಲ್ಲ, ಅವ್ನು ಯಾರು?
first girls versus boys.
Oh really?
Girls ಅಂತ ಬಿಡ್ಬಾರ್ದು, ಬಾಯ್ಸ್.
Happy birthday to you, happy birthday to you, happy birthday to you.
Birthday happy birthday to you.
ಮಮ್ಮ ಏನು ಅಣ್ಣ ಹೆಸರು ಕಟ್ ಮಾಡಿದ್ಲೆ.
Thank you, thank. ಹೆಂಗ್ ಕಟ್ ಮಾಡ್ಬೇಕು ಇಷ್ಟ?
ಹಿಂಗ್ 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 ಹಿಂಗ್.
ಚಮಚ ಕೊಡ್ಲಿ, ಸ್ಪೂನ್ ಕೊಡ್ಲಿ?
ಇಲ್ಲ.
ನೀ ಕಡೆ ಬಾ.
ಅಯ್ಯ ಹೋಗ.
ನಗರತನವ.
ಹೆಂಗ್ ತಿನ್ನೋದಿದ್ನ?
ತಿನ್ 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 ಏ ಇಲ್ಲ.
ಅಯ್ಯ.
ಎಲ್ಲ ತಗೋ.
ಆ.
ಕೈಯಾಗಲ್ಲ, ಸ್ಪೂನ್ ಕೊಟ್ಬಿಡ ಅವಂಗ.
ಹೋಗಪ್ಪ.
ಏ, ಸಿಗೊಂಡಿದ್ದಪ್ಪ.
ಚಿನ್ನಿ ಬಾ, ಜಲ್ದಿ ಬಾ, ಚಿನ್ನಿ ಬಾ.
ಏ ಹೋಗ್ ಮುಂದೆ. ಏ ಹೋಗ್ ಮುಂದೆ.
ಹೋಗಲ್ಲೇ.
ಅಲ್ಲ ಸೈಜ್ ಹಂಗ ವಿಡಿಯೋ ಮಾಡ್ಬೇಡ, ವಿಡಿಯೋ ಮಾಡ್ಬೇಡ.
ಫೋಟೋ ತೆಗಿ.
ಹಾ.
ಹ್ಮ್ ಅಲ್ಲಿ ಆಲ್ರೆಡಿ ವಿಡಿಯೋ ಆನ್ ಐತಿ.
ಆಯ್ತು.
ಹ್ಮ್
ಹ್ಮ್ ಹ್ಮ್.
ಇನ್ನು ಹಾಕೊಂಡ್ ತಿನ್ನಾಕ ಬರುತ್ತೆ.
Thank you.
Size
ಯಾಕೆ ಯಾಕೆ ಹೊಡ್ಯಾತನು ಹಂಗೆ ಫೋಟೋ ಹೊಡೆದ ಹೊಡೆದ.
Thank you.
ಓ ಯಪ್ಪ, ನನ್ ಗೀತ ಓಡಿಸ್ಕೊ.
Happy birthday once again. ಇವತ್ತು ಯಾರೂ ಇಲ್ಲ, ಇಲ್ಲೇ ನಾವೇ ಎಲ್ಲರೂ ಮಾಡಿದ್ವಿ. ಇಲ್ಲಾಂದ್ರೆ ದೊಡ್ಡ ಸರ್ಕಲ್ ಹೋಗ್ಬಿಡ್ತೀವಿ.
ಬರ್ರಿ ಬರ್ರಿ ಒಂದ್ಸಲ ಪಟ್ನ ವಿಡಿಯೋದಾಗ. ಆ ವಿಡಿಯೋ ಆನ್ ಐತ್ಲಾ ನೋಡಿ, ಮತ್ತೆ ಅರ್ಧ ಕಾಲುಗಳು ಅಷ್ಟ ಬಂದಿದ್ದಾವ.
ಎಸ್,
ಮಸ್ತ್ ಕವರ್ ಆಗತೈತಿ.
ಚಂದ ಬರಾತೈತಿಲ್ಲ.
ಟೆನ್ಷನ್
ಬೇಡ, ವಿಡಿಯೋ ಆನ್ ಐತಿ.
Ten seconds.
Girls boys
ಏನಾರು ಗಿಡ್ಡದ.
ಏನಾರ ಇದನ್ನ ಮಾಡ್ರಲ್ಲ.
ಎಲ್ಲರೂ ವಿಮಲ.
ಬೋಲಜಿ ಮಾಡ್ತಾರೆ.
ಹ್ಞೂ ಸಾರಿ, ಹಿಂಗೆ ನಾ ಹಿಂಗೆ ಮಾಡ್ತೀನಿ.
Thank you, thank you so much,
ಗಪ್ರ ಅಲ್ಲನ್ರು ಒಂದು ಫೋಟೋ ಇರು. Happy birthday Savita.
thank you so much,
Wish you many many happy returns of the day.
ನಿನ್ನ ಫೇಸ್ ಕಾಣಿಸತ್ತನ್ನ ಅದ್ರಾಗ ಫೇಸ್
thank you.
ನನ್ನ ಮೇಲೆ
ಭಾಳ ಮಾಡಾಗಿ ಇಷ್ಟ
ಬ್ಲರ್ ಆಗೈತೆ.
ಮತ್ತೆ
ಇಷ್ಟೇ ಕಾಣಾಗಿ.
ಬಾಳ್
ಹಾಂ,
ಮತ್ತೆ ನನಗೆ
ಬಾಳ ಬಾಳ ಬಾಳ
ನಂದು ಹೈಟ್ ಇವತ್ತು
ಇಷ್ಟೇ ಕಾಣ.
ಅತಿ ಆಗಿ ಅತಿ ಆಗಿ.
ಕುಂತಿತ್ತಲ್ಲ ಅವಾಗ, ಅದು ಬರೋಬರ್ ಇತ್ತು.
ಹ್ಞೂ
ನಾನು ಕಾಣಿಲ್ಲ ಒಂದ್ಸಲಿ.
ಇಲ್ಲ.
ನಾವ್ ಕೇಕ್ ಕಟ್ ಮಾಡೋ ಟೈಮಿಗೆ ಅಂದ್ರ ಕರ್ದಿದ್ವಿ ನೋಡ್ರಿ ಒಂದ್ ಅರ್ಧ ತಾಸ್ ಮುಂಚೆ. ಬಟ್ ಆದ್ರೂ ಹಂಗ ಬಂದಿಲ್ಲ. ಡ್ರೆಸ್ ತಗೊಂಡ್ ಬಂದಾರ ನೋಡ್ರಿ. ಡ್ರೆಸ್ ಅಂದ್ರ ಇದು ಹೊಲ್ಸುವಂತದ್ದು ಮಟೀರಿಯಲ್ ಇರ್ತೈತಲ್ಲ ಅದು. So thank you so much. ಈ ಕೇಕ್ ಮಾಡ್ಬೇಕಾದ್ರ ಅರ್ಧ ಕೆಜಿ ನಡಂಗಿಲ್ಲ ಅಂತ ನೋಡ್ರಿ. ಸೊ ಒಂದ್ ಕೆಜಿನ ಬೇಕಂತ, ಹಂಗಾಗಿ ಜಾಸ್ತಿ ತಗೊಂಡ್ ಬಂದಾರ ಒಂದ್ ಕೆಜಿದ. ಆ ಸೊ ಇವಾಗ birthday ಅಂತೂ ಮಾಡಿದ್ವಿ. ಸೊ ಕೇಕ್ ಕಟ್ ಮಾಡಿ ಎಲ್ಲಾ ಬೌಲ್ ಒಳಗ ಹಾಕಕತ್ತೇನ ಆ ನಮ್ ತಿನ್ನಾಕ. ಮತ್ತ ಇನ್ನೊಂದ್ ಎರಡ ಅಂದ್ರ ಮನಿ ಕಡೆನ ಒಂದೆರಡ್ ಮನಿ ಕೊಡ್ಬೇಕಂತ ಹೇಳಿ. ನಮ್ ಚಿನ್ನನ್ ಬರ್ಡೇದಾಗನು ನಾವ ದೊಡ್ಡ ತಂದಿರ್ತೇವಲ್ಲ, ಸೊ ಮನಿ ಬಾಜುಕ ಒಂದೆರಡ್ ಮನಿಗೆ ಕೊಟ್ಟಿರ್ತೇವಿ. ಆ, ನಾವಷ್ಟೇ ತಿನ್ನೋದಲ್ದ ನಮ್ ಖುಷಿನ ಮತ್ತೊಬ್ರಿಗೂ ಹಂಚ್ಬೋದ್ ನೋಡ್ರಿ. ಸೊ ಮತ್ತೊಬ್ರ ಬಾಯಾಗು ಬೀಳ್ಬೇಕಂತಾರಲ್ಲ, ಹಂಗಾಗಿ ಆಮ್ ಒಂದೆರಡ್ ಬೌಲ್ ಮನಿ ಬಾಜು ನೇಬರ್ಸ್ ದವ್ರಿಗೆ ಆ ತೆಗ್ದಿಟ್ಟಾಕತ್ತೇನ, ಮತ್ತ ನಮ್ಗೂ ಕೂಡ ಹಾಕೊಳಕತ್ತೇನ. ನೇಬರ್ಸ್ ಅವ್ರದ್ದು ಎಲ್ಲ ಕೊಟ್ ಬಂದು ಇವಾಗ ನಾವು ಕೂಡ ತಿನ್ನಕ್ ಕೂತಿದೇವ್ ನೋಡ್ರಿ. ಕೇಕ್ ಕಟ್ ಮಾಡೋ ಮುಂದನ ಆ, ಒಬ್ರಿಗೊಬ್ರು ತಿನ್ಸಿ ತಿಂದಿರ್ತೇವ್ ನೋಡ್ರಿ. ಸೊ ಅದಾದ್ಮೇಲೆ ಮತ್ ಬೌಲ್ ಒಳಗ್ ಹಾಕೊಂಡ್ ತಿನ್ಬೇಕಾದ್ರ ಸಾಕ್ ಸಾಕಾಗ್ಬಿಡ್ತದ. ಯಾಕಂದ್ರ ಆಲ್ರೆಡಿ ಕೇಕ್ ತಿಂದಿರ್ತೇವಿ ಕಟ್ ಮಾಡಿ, ಮತ್ತ ತಿನ್ಬೇಕಂದ್ರ ಅದ್ರಾಗು ಸ್ವೀಟ್ ಬಟ್ ಕೋಲ್ಡ್ ಕೇಕ್ ನೋಡಾಕ್ ಎಷ್ಟ್ ಚೆನ್ನಾಗಿತ್ತಲ್ಲ, ಅದೇ ರೀತಿ ಫ್ಲೇವರ್ ಕೂಡ ಸಖತ್ತಾಗಿತ್ ನೋಡ್ರಿ. ಕೇಕ್ ಇನ್ನು ಯಾರ್ಯಾರ್ ಬೇಕ್ ತಗೋರಿ ಅಂತ ಅಂದ್ ಕೂಡ್ಲೆ ಎಲ್ಲಾರು ಬೇಡ ಬೇಡ ಅನ್ನಕತ್ರ. ಈಶ್ವರಿ ಸ್ವಲ್ಪ ತಗೊಂಡು ಮತ್ತ ಕೇಕ್ ಒಳಗ ಮುತ್ ಬಂದಾವ ನೋಡ್ರಿ, ದೊಡ್ಡ ದೊಡ್ಡ ಎಲ್ಲಾ ವೈಟ್ ಕಲರ್ದು. ಸೊ ನೋಡಾಕನು ಚೆನ್ನಾಗ್ ಕಾಣತಾವ, ಬಟ್ ತಿನ್ಬೇಕಾದ್ರ ಫುಲ್ ಗಟ್ಟಿ ಅಂದ್ರ ಗಟ್ಟಿ ಅದಾವ. ಅದಕ್ಕ ಹೆಂಗ್ ತಿನ್ನೋದಿದ್ನ ಅನ್ನಕತ್ತಿದ್ವಿ. ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೇನ ನೋಡ್ರಿ.
ಇಲ್ಲ, ಕಡಿಬೋದ
ಕಡಿಬೋದ ನಾನು ಕೊಡ್ಲ.
ಮುದ್ದೆ ಅದೇನೋ ಭಾಳ.
ಫ್ಯಾನ್ ಹುಡುಗರು ಚಲೋ ಇವ. ಸ್ವೀಟು ಇಲ್ಲ ತ್ರಾಗ ಕಡದ್ರ ಆಗ್ತೈತೆ ಹಂಗ. ಅಲ್ಲಿ ಮುರ್ಕೊಂಡು ಹೋಗು.
ಏ
ಹ್ಞೂ ಏ ಹಲ್ಲದ ಮುರ್ಕೊಂಡಿದ್ವಿ,
ಮೂರು ಮೂರು ಬಾಯ.
ಏ ಮುರ್ಕೊಂಡಿ ನೋಡಿ ಅಲ್ರಿ.
ಹಲ್ಲು ಮುರ್ಕೊಂಡಿದ್ವಿ, ಭಾಳ ಡೇಂಜರ್ ಆಕಿ.
ಮುದ್ದೆ ಒಂದು ಸ್ವಲ್ಪ ಬಿರುಸುತ್ತ.
ಅದು ವಿಡಿಯೋ ಬಂದ್ ಮಾಡು, ಹೋಗಿ ಬಂದ್ ಮಾಡು.
ಅಲ್ಲ.
ಲೆಂದೆ ಹಾಕಿ ತಗೋದ.
ಕೇಕ್ ಕಟ್ ಮಾಡಿ ಎಲ್ಲಾರು ತಿಂದಾಯ್ತು ನೋಡ್ರಿ. ಅದಾದ್ಮೇಲೆ ಹೆಂಗೋ ರಾತ್ರಿ ಆಗಿತ್ತಲ್ಲ ಊಟದ ಟೈಮ್. ಸೊ ನಾವ ಪ್ರತಿ ವರ್ಷನೂ ಹೊರಗಡೆ ಹೋಗ್ತಿದ್ವಿ, ಬಟ್ ಈ ಸರಿ ಹೊರಗಡೆ ಹೋಗಕ್ ಆಗ್ಲಿಲ್ಲಲ್ಲ, ಹಂಗಾಗಿ ಅಟ್ಲೀಸ್ಟ್ ಹೊರಗಡೆಯಿಂದ ಡಿನ್ನರ್ ಏನಾರ ತರ್ಸೋನು ಪಾರ್ಸಲ್ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದ್ವಿ. ಆ, ನಮ್ಮ ಹಸ್ಬೆಂಡ್ ಅವರು ಆಯುಷನ್ನ ಮತ್ತೆ ಚಿನ್ನನ್ನ ಕರ್ಕೊಂಡ್ ಹೋಗಿ ಆ ಹೋಟೆಲ್ ಒಳಗಿಂದ ಪಾರ್ಸೆಲ್ ತಗೊಂಡ್ ಬಂದಾರ. ಸೊ ಏನ್ ತಗೊಂಡ್ ಬಂದಾರ ನೋಡ್ರಿ. ಆ, ಎಲ್ಲಾರು ನಾವ್ ಐದ್ ಜನ ಇದ್ದೀವಲ್ಲ, ಸೊ ಐದ್ ಜನಕ್ಕೂ ಒಂದೊಂದ್ ಡಬ್ಬಿ ಸಪ್ರೇಟ್ ಸಪ್ರೇಟ್ ತಂದಾರ. ಆ ಚಿಕನ್ ಬಿರಿಯಾನಿ ನೋಡ್ರಿ, ಜೊತೆಗ ಆ, ಏನಂದ್ರ ಎಗ್ ಕೂಡ ಕೊಟ್ಟಿದಾರ. ಇಲ್ಲಿ ನೋಡ್ಬೋದು, ಆ, ಒಂದೊಂದ್ ಡಬ್ಬಿಗನು ಒಂದೊಂದ್ ಪ್ಲಾಸ್ಟಿಕ್ ಒಳಗ ಸಪ್ರೇಟ್ ಸಪ್ರೇಟ್ ಅನ್ನ ಕ್ವಾಂಟಿಟಿ ಇದು ಮಾಡಿದಾರ. ಮತ್ತ ಕ್ವಾಂಟಿಟಿ ಅಂತೂ ನೋಡಿದ್ರನ ಗೊತ್ತಾಗ್ತೈತಿ ಎಷ್ಟೊಂದ್ ಐತಿ. ಒಂದ್ ಡಬ್ಬಿ ಒಬ್ಬರಿಗೆ ಫುಲ್ ಆಗಿ ಮತ್ತ ಸ್ವಲ್ಪ ಉಳಿತೈತಿ ಅಷ್ಟ. ನಾವ್ ಅನ್ಕೊಂಡಿದ್ವಿ ನೋಡಿದ ತಕ್ಷಣ ಮ್, ಆಗಲ್ಲೇನೋ ಅಂತ ಹೇಳಿ, ಬಟ್ ಕ್ವಾಂಟಿಟಿ ಜಾಸ್ತಿ ಕೊಟ್ಟಿದಾರ. ಆ ಫಸ್ಟ್ ಟೈಮ್ ಈ ತರ ನಾವ್ ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ. ಅಂದ್ರೆ ಒಂಥರ ಗ್ರೀನಿಶ್ ಒಳಗ್ ಐತಿ ಇದು. ಸೊ ಚೆನ್ನಾಗೈತಿ ನೋಡಕ. ನೋಡ್ಬೋದು ಇಲ್ಲಿ ಬರೀ ಎರಡು ಡಬ್ಬಿ ಒಳಗಿಂದ ಹಾಕಿದಿನ, ಬಟ್ ಕ್ವಾಂಟಿಟಿ ನೋಡ್ಬೋದ ಎಷ್ಟ ಐತಂತ ಹೇಳಿ. ಸೊ ಬಿಸಿ ಬಿಸಿ ಇತ್ತ chicken biryani with egg. So ಬರೀ ಆ, ಏನೇನ್ ತನ್ ಮತ್ ಕೊಟ್ಟಾರ ಅಂದ್ರ ಇಲ್ಲಿ ನೋಡ್ಬೋದು, ಒಂದ್ ಬೋಗಣಿ ಒಳಗ್ ಹಾಕತೇನಲ್ಲ ಕೋಸಂಬರಿ ನೋಡ್ರಿ ಇದು. ಸೊ ಒಂದ್ ಫುಲ್ ಬೋಗಣಿ ಆಯ್ತ, ಯಾಕಂದ್ರ ಐದ್ ಮಂದಿಗೂನು ಸಪ್ರೇಟ್ ಸಪ್ರೇಟ್ ಇತ್ತಲ್ಲ, ಹಂಗಾಗಿ. ಜೊತೆಗ ಈರುಳ್ಳಿ ಮತ್ತ ನಿಂಬೆ ಹಣ್ಣನು ಕೊಟ್ಟಿದಾರ. ಸೊ ನಾನೀಗ ಎಲ್ಲಾನು ಏನ್ ಹಾಕಿಲ್ಲ ಬುಟ್ಟಿ ಒಳಗ, ಆ ಮೂರೇನಷ್ಟ ಹಾಕಿದೇನ, ಬಟ್ ಜಾಸ್ತಿ ಅನ್ಸಾತೈತ್ ನೋಡ್ರಿ. ಆ, ಸಾಂಬಾರು ಕೊಟ್ಟಿದಾರ. ಸೊ ಹೊರಗಡೆ ತಿನ್ನಕ್ ಆಗಿಲ್ಲ ಅಂದ್ರು ಈ ತರ ಮನಿಯೊಳಗ್ ತಗೊಂಡ್ ಬಂದು ಆರಾಮಾಗಿ ಕುತ್ಕೊಂಡು ತಿನ್ಬೋದ್ ನೋಡ್ರಿ. ಸೊ ಎಲ್ಲಾರು ಕುತ್ಕೊಂಡಿದೇವಿ, ಬರೀ ಊಟ ಮಾಡೋಣಂತ.
ಚಿನ್ನು ನೋಡಲಿ
ಹೆಂಗೋ
ಬಂದನು ಬಂದನು ಬಾವ ಬಂದನು.
ಕವರ್ ಕೊಟ್ಟ ಮಧ್ಯಾಹ್ನ ಎಂಟು ಕೊಟ್ಟಿದ್ದಾರೆ, ನಾನು ತಗೊಳ್ಬೇಕು.
Birthday ಅಂತೂ ಮುಗೀತು ನೋಡ್ರಿ. ಊಟ ಮಾಡಿದ್ವಿ, ಟಿ ವಿ ನೋಡ್ಬೇಕಂತೇಳಿ ಟಿ ವಿ ಹಚ್ಚಿದ್ವಿ, ಸ್ವಲ್ಪ ನೋಡಿದ್ವಿ. ಅವ್ರ ಏನದ ಈಶ್ವರ್ಯದು ಹೋದರು, ಹಾಗಾಗಿ ಲೇಟ್ ಆಗೈತಿ. ಹೆಂಗಾದರೂ ಲೇಟ್ ಅಂದ್ರೆ ಹತ್ತುವರೆ ಆಗೈತಿ ನೋಡ್ರಿ. ಸೊ
ಹ್ಮ್
ಹತ್ತುವರೆ ಆಗೈತಿ. ಯಾಕೋ ನಿದ್ದೆ ಬಂದಂಗೆ ಆಗತೈತಿ, ಮಲ್ಕೊಂಬಿಡೋದು ಬೆಟ್ರ್ ಅಂಥೇಳಿ ಟಿ ವಿ ಬಂದ್ ಮಾಡಿದ್ವಿ. So thank you so much. ನಿಮ್ಗೆ ಹೇಳತ್ತನ, thank you so much.
Hello friends ರೀ, ನಿಮ್ಗೆ ಒಂದು ಒಂದು ವಿಷಯ ಹೇಳ್ದೆ ತಗೊಳ್ರಿ. ಕಮೆಂಟ್ ಒಳಗೆ ಹ್ಯಾಪಿ birthday ಸವಿ ಅಂತ ಬರ್ದು ಕಳಿಸ್ರಿ.
ಹ್ಮ್.
ಯಾಕೆ ಹಾಂ ಹೇಳಿದ್ರೆ ಕಳಿಸ್ತಾರೇನ ಅವ್ರು?
ಅದು ಮೇನ್ ಇಂಪಾರ್ಟೆಂಟ್ ಚೀಸ್ ರೀ. ಕಳಿಸ್ಲೇನ್ರಿ ನೋಡ್ರಿ, ಭಾಳ ಬುರ ಅಂಜಾನ ಮಕ್ಕತ್.
ಸೊ
ಯಾಕಂದ್ರ ನಾ ಡ್ಯಾನ್ಸ್ ಮಾಡಿ ನೋಡ್ರಿ, ಬಂದನು ಬಂದನು ಮಾವ ಬಂದನು.
ಇವ ಡ್ಯಾನ್ಸ್ ಮಾಡೋಣ ನಾ ಮಾಡಿದಾನ, ನಾನು birthday ಮಾಡ್ಕೊಂಡೇನ. ನಮ್ಮ ಹಸ್ಬೆಂಡ್ ಅವರು birthday ಮಾಡಿದ್ದಾರೆ. ಸೊ ಅದಕ್ಕೆ ಹ್ಯಾಪಿ birthday ಅಂತೇಳಿ ಕಮೆಂಟ್ ಮಾಡಿರಿ. ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಇವತ್ತಿನ ವ್ಲಾಗ ಯಾವ ಥರ ಐತಂತೇಳಿ. ಸಿಂಪಲ್ ಆ್ಯಂಡ್ ಬೆಸ್ಟಾಗಿ ಮನೆಯೊಳಗೆ celebration ಮಾಡಿದ್ವಿ. ಆ್ಯಕ್ಚುಲಿ ನಿಜವಾಗ್ಲೂ ನಂಗೆ ಭಾಳ ಅಂದ್ರೆ ಭಾಳ ಒಳಗಡೆ ಭಾಳ ತ್ರಾಸ ಐತಿ.
ಹ್ಞೂ
ಬಟ್ ಕ್ಯಾಮ್ರಾ ಆನ್ ಮಾಡಿದರೆ ನನ್ಗೆ ಅದೆಲ್ಲ ಮರೆತ ಬಿಡ್ತೇನೆ ನಾನು. ಯೂಟ್ಯೂಬ್ ಆಗಲಿ ಕ್ಯಾಮ್ರಾ ವ್ಲಾಗ್ ಮಾಡಬೇಕು ಅಂತೇಳಿ ಏನಾದರೂ ಕ್ಯಾಮ್ರಾ ಆನ್ ಮಾಡಿದರೆ ಸಾಕು, ಎಲ್ಲನೂ ಮರ್ತು ಬಿಟ್ಟು ಸ್ಮೈಲ್ ಮಾಡ್ಕೊಂಡು ಇದು ಮಾಡ್ತೇನೆ. ಸೊ ಗೊತ್ತಾಗಂಗಿಲ್ಲ ಯಾರಿಗೂ ಆರಾಮಿಲ್ಲ ಅಂಥೇಳಿ. ಕೈ ನುಸಾತತಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, love you all, bye.
like ಅಲ್ರಿ, like ಮಾಡ್ಬಿಡ್ರಿ.
Chikki ಚಿಕ್ಕು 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 ಬಾಯ್ ಮಾಡಿಬಿಡು.
ಇನ್ನೊಂದು ಓದಿದ್ದೇನೆ ಇದೆ. ಬಾಯ್.
Bye bye.
Again happy birthday ಹ್ಯಾಂಗ ಬೇಕ್ರಿ ಮರಿಬೇಡ್ರಿ.